Hoskote ತಾಲೂಕಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲದಲ್ಲಿ 2,50,000 ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಶಿಕ್ಷಣ ಮಟ್ಟವನ್ನು ವೃದ್ಧಿಸ್ತಕ್ಕಂಥ ನಿಟ್ಟಿನಲ್ಲಿ ಶಿಕ್ಷಕರ ಕೊರತೆ ಇದ್ದ ಶಾಲೆಗಳಿಗೆ ಶಿಕ್ಷಕರ ಒದಗಣೆ, ಹಾಗೆ ಬೆಂಚ್ ಡೆಸ್ಕ್ ಕೊರತೆ ಇರ್ತಕ್ಕಂಥ ಈಗಾಗಲೇ 9 ಶಾಲೆಗಳಿಗೆ ಪೂಜ್ಯರು ಧರ್ಮಸ್ಥಳದಿಂದ ಬೆಂಚ್ ಡೆಸ್ಕ್ಗಳನ್ನು ಕೂಡ ಕೊಟ್ಟಿದ್ದಾರೆ.
ಈ ಕಾರ್ಯಕ್ರಮವನ್ನು ಮಾಜಿ ಸಚಿವ ಬಿಎನ್ ಬಚ್ಚೇಗೌಡ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಮುನಿಯಪ್ಪ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಬಚ್ಚೇಗೌಡರು, ಸಂಸ್ಥೆಯು ಅನೇಕ ಜನಪರ ಕಾರ್ಯಗಳನ್ನು ಮಾಡಿ ತಾಲೂಕಿನಲ್ಲಿ 2700 ಸಂಘಗಳನ್ನು ಹೊಂದಿರುವುದು ಶ್ಲಾಘನೀಯ.
ಸಂಘಗಳ ಮೂಲಕ ಇವತ್ತು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಇವತ್ತು ಈ ತಾಲೂಕಲ್ಲಿ ಇವತ್ತು ಇರ್ತಕ್ಕಂಥ ಸಂಘಗಳು ಇವತ್ತು ಮುಖ್ಯವಾಗಿ ಇವತ್ತು 2300 ಸಂಘಗಳು ಈ ತಾಲೂಕಲ್ಲಿ, ಹೊಸಕೋಟೆ ತಾಲೂಕಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ತಾಲೂಕಲ್ಲಿ ಕೇಳಿರೋದ್ರಿಂದ ತಾವು ಈ ಸಂಘ
ಮತ್ತು ಸಂಸ್ಥೆ ಮತ್ತು ಸಿಬ್ಬಂದಿಯ ಸೇವೆಯನ್ನ ಹೊಗಳಿ ಜನರಿಗೆ ಪರಿಸರದ ಮಹತ್ವ ಮತ್ತು ಧರ್ಮಸ್ಥಳ ಸಂಸ್ಥೆಯ ನಿಯಮಗಳಿಗೆ ಬದ್ಧರಾಗಿರುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಯೋಜನಾಧಿಕಾರಿಯಾದ ಅಮರ್ ಪ್ರಸಾದ್ ಶೆಟ್ಟಿ ಹೊಸಕೋಟೆಯಲ್ಲಿ ಸಂಸ್ಥೆಯ ಯೋಜನೆಗಳು ಮತ್ತು ಸಂಸ್ಥೆಯಿಂದ ದೊರೆಯುವ ಸೌಲಭ್ಯಗಳನ್ನು ಜೆಟಿವಿಗೆ ಅಂಕಿಅಂಶಗಳ ಸಮೇತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೃಷಿ ಮೇಲ್ವಿಚಾರಕರಾದ ವಿಜಯ್ ಕುಮಾರ್ ಅವರು ಮತ್ತು ತಾವರೆಕೆರೆ ವಲಯದ ಮೇಲ್ವಿಚಾರಕರಾದ ಅನಿಲ್ ಕುಮಾರ್ ಉಪಸ್ಥಿತರಿದ್ದರು. Hoskote Jtv news.